ಎಲ್ರಿಗೂ ನಮಸ್ಕಾರ. ಆಶಾ ಸಂತೋಷ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ. ಇವತ್ತಿನ ವಿಡಿಯೋದಲ್ಲಿ ಮಲೆನಾಡಿನಲ್ಲಿ ಮಳೆಗಾಲದಲ್ಲಿ ಮನೆಯ ಸುತ್ತಮುತ್ತ ಬಿಡುವ ಹೂಗಳ ಬಗ್ಗೆ, ಹಲಸಿನ ಹಣ್ಣಿನ ಸಿಹಿ ಪದಾರ್ಥಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಮಲೆನಾಡು ಭಾಗ ಮಳೆಯಿಂದಾಗಿ ಸಮೃದ್ಧಗೊಂಡು ವಿಶಿಷ್ಟವಾದ ಹೂಗಳು, ಹಣ್ಣುಗಳ ರುಚಿಗಳನ್ನು ಜನರಿಗೆ ಒದಗಿಸಿಕೊಡುತ್ತೆ. ಈ ಕಾಲದಲ್ಲಿ ಪ್ರಕೃತಿ ಸಂಪೂರ್ಣವಾಗಿ ಪುನರ್ಜೀವನಗೊಳ್ಳುತ್ತೆ. ಮಲೆನಾಡಿನ ಮಳೆ ಮಳೆಗಾಲ ಕೇವಲ ದೃಶ್ಯವಲ್ಲ, ಅದು ಸುವಾಸನೆಯ ಅನುಭವ ಕೂಡ. ಅಂದರೆ ಹಸಿರು ಎಲೆಗಳು, ಹೂವುಗಳು, ಹಣ್ಣುಗಳ ಸುವಾಸನೆಯ ಜೊತೆಗೆ ಅಡುಗೆಯ ಮನೆಯಿಂದ ವಿವಿಧ ಖಾದ್ಯಗಳ ಘಮ ಕೂಡ ಎಲ್ಲ ಎಲ್ಲ ಕಡೆ ಪಸರಿಸುತ್ತೆ. ಈ ಕೆಂಪನೆಯ ಹೂವಿಗೆ ತೇರು ಹೂವು ಎಂದು ನಮ್ಮಲ್ಲಿ ಕರೆಯಲಾಗುತ್ತೆ. ಇವು ಗುಂಪಿನಲ್ಲಿ ಅರಳ್ತವೆ. ರಸ್ತೆ ಬದಿಯಲ್ಲಿ ಸಾಲು ಸಾಲಾಗಿ ಕಣ್ಣಿಗೆ ಆಕರ್ಷಕವಾಗಿ ಕಾಣುವ ಹೂವಾಗಿದೆ. ಇದಕ್ಕೆ ಆರ್ತಿ ಚೆಂಡು ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ರುಚಿಗಳ ಬಗ್ಗೆ ಹೇಳೋದಾದರೆ, ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಹಲಸಿನ ಹಣ್ಣಿನ ವಿವಿಧ ಪದಾರ್ಥಗಳನ್ನ ಮಾಡಿ ಸವಿಯಲಾಗತ್ತೆ. ಇವತ್ತು ನನ್ನ ವಿಡಿಯೋದಲ್ಲಿ ಹಲಸಿನ ಹಣ್ಣಿನ ಹೊಯ್ಯಪ್ಪ ಅಥವಾ ಎರಿಯಪ್ಪ ಅಥವಾ ಎಣ್ಣೆ ಮುಣ್ಕು ನಮ್ಮ ಮಲೆನಾಡಿನ ಭಾಷೆಗಳಲ್ಲಿ, ಅದೇ ರೀತಿ ಪಡ್ಡು, ಹಲಸಿನ ಹಣ್ಣಿನ ದೋಸೆ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಫಸ್ಟ್ ಈಗ ನಮ್ಮ ತೋಟಕ್ಕೆ ಹೋಗಿದ್ವಿ, ಅಲ್ಲಿ ಹಲಸಿನ ಹಣ್ಣಿತ್ತು. ಆ ಹಲಸಿನ ಹಣ್ಣನ್ನು ನಮ್ಗೆ ಅಲ್ಲಿ ಕಿತ್ಕೊಟ್ರು. ನಾ ಕಿತ್ಕೊಟ್ಟಿರುವಂಥ ಹಲಸಿನ ಹಣ್ಣನ್ನು ನಾನು ಈ ರೀತಿ ಹಲ ದುಡ್ಕೊಂಡು ಬಂದೆ. ನೆಕ್ಸ್ಟು ಈ ಹಲಸಿನ ಹಣ್ಣನ್ನು, ಇದು ಇದು ಎರಡು ರೀತಿ ಹಲಸಿನ ಹಣ್ಣು ಇರುತ್ತೆ, ಒಂದು ಬಿಳುವಾಲ ಮತ್ತೊಂದು ಬಕ್ಕೆ ಅಂತ. ಇದು ಅಷ್ಟೊಂದು ಹಣ್ಣಾಗಿರಲಿಲ್ಲ, ಅದಕ್ಕೆ ಒಂದಿನ ಇದನ್ನು ಬಿಡಬೇಕಾಯ್ತು. ನೆಕ್ಸ್ಟ್ ಡೇ ಸ್ವಲ್ಪ ಹಣ್ಣಾಗಬೇಕು ಸಹ, ಏನಾದರೂ ಇದು ಸಿಹಿ ಪದಾರ್ಥಗಳನ್ನ ಮಾಡೋದಾದರೆ. ಈ ರೀತಿ ಹಣ್ಣಾಗಿರುವ ಹಲಸಿನ ಹಣ್ಣನ್ನು ತಗೊಂಡು ಬೀಜನೆಲ್ಲ ತೆಗೆದು ಈ ರೀತಿ ಕ್ಲೀನ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ಇದೆ ಈ ರೀತಿ ಬೀಜಗಳನ್ನೆಲ್ಲ ತೆಗೆದು ಹಲಸಿನ ಹಣ್ಣನ್ನು ಒಂದು ಕಡೆ ಇಟ್ಕೊಂಡ್ವಿ. ನೆಕ್ಸ್ಟು ಈ ಎರಿಯಪ್ಪ ಅಥವಾ ಹೊಯ್ಯಪ್ಪ ಮಾಡೋದಕ್ಕೆ ಅಕ್ಕಿ ಮೇನು. ಅಕ್ಕಿ ಮತ್ತು ಕಡಲೆಬೇಳೆಗಳನ್ನು ಒಂದು ಆರು ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ಅಂದರೆ ನಾನು ಬೆಳಿಗ್ಗೆ ಬೇಗ ನೆನೆಸಿಟ್ಕೊಂಡಿದ್ದೆ, ಈಗ ಈವ್ನಿಂಗ್ ಟೈಮಲ್ಲಿ ಮಾಡ್ತಾಯಿದ್ದೀನಿ. ಈ ರೀತಿ ನೆನೆಸಿ ಎರಡು ಎರಡು ಸಲ ನೀಟಾಗಿ ತೊಳೆದು ನೆನೆಸಿಟ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಮೇನಾಗಿ ಏನೇನು ಬೇಕು ಅಂದರೆ ಕಾಯಿ ತುರಿ, ತೆಂಗಿನಕಾಯಿ ಅಂತೂ ಇಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ತೆಂಗಿನ ಮರಗಳಿರೋದ್ರಿಂದ ತೆಂಗಿನಕಾಯಿ ಅಂತೂ ಇದ್ದೇ ಇರುತ್ತೆ. ನಾನು ಈ ರೀತಿ ಈಳಿಗೆ ಮನೆ ಮಣೆಯಿಂದ ಈ ತೆಂಗಿನಕಾಯನ್ನು ನೀಟಾಗಿ ತುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬೆಳೆದಿರುವಂಥ ಕಾಯಾಗುತ್ತೆ, ಇದು ಚೆನ್ನಾಗಿದೆ. ಈ ಒಂದು ಮಿಕ್ಸಿಗೆ ಅಕ್ಕಿ ಮತ್ತು ನೆಂದಿರುವಂತಹ ಕಡಲೆಬೇಳೆ, ಹಲಸಿನ ಹಣ್ಣಿನ ನಾವು ಬೀಜವನ್ನು ತೆಗೆದಂತಹ ಹಲಸಿನ ಹಣ್ಣು ಮತ್ತು ಈ ಕಾಯಿ ತುರಿ ಹಾಗೂ ಒಂದು ಎರಡು ಏಲಕ್ಕಿಗಳನ್ನ ಹಾಕಿ ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಚೆನ್ನಾಗಿ ರುಬ್ಕೋಬೇಕು. ನೀಟ ನುಣ್ಣಗೆ ರುಬ್ಕೊಂಡಿಲ್ಲ ಅಂತಂದರೆ ಕಜ್ಜಾಯ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ರೀತಿ ನೀಟಾಗಿ ನುಣ್ಣಗೆ ರುಬ್ಕೊಂಡ ನಂತರ ಮತ್ತು ಎಕ್ಸ್ಟ್ರಾ ನೀರು ಸೇರಿಸೋ ಹಾಗಿಲ್ಲ, ಹಲಸಿನ ಹಣ್ಣಿಂದ ಹಣ್ಣಲ್ಲಿರುವಂಥ ನೀರೇ ಅದು ಬಿಟ್ಕೊಂಡು ಬಿಡುತ್ತೆ. ತೀರ ತೆಳು ಮಾಡ್ಕೋಬಾರ್ದು. ನೆಕ್ಸ್ಟ್ ಇದಕ್ಕೆ ಈ ಬೆಲ್ಲವನ್ನೇ ಹಾಕ್ತೀವಿ ನಾವು. ಈ ರೀತಿ ಜೋನಿ ಬೆಲ್ಲ ಅಂತ ಕರಿತೀವಿ, ಈ ಬೆಲ್ಲವನ್ನೇ ಯೂಸ್ ಮಾಡ್ತೀವಿ. ಈ ರೀತಿ ನೀಟಾಗಿ ಬೆಲ್ಲ ಮತ್ತು ಹಲಸಿನ ಹಣ್ಣು ಈ ಒಂದು ಹಿಟ್ಟನ್ನು ನೀಟಾಗಿ ಈಗ ಕಳ್ಕೊಬೇಕಾಗತ್ತೆ. ನೆಕ್ಸ್ಟು ಇದಕ್ಕೆ ಗುಂಡನೆಯ ಪಾತ್ರೆನ ಬಾಣಲಿಯನ್ನೇ ತೊಗೊಳ್ಬೇಕು. ಇದಕ್ಕೆ ಈ ಎರಿಯಪ್ಪ ಕಜ್ಜಾಯ ಮಾಡೋದಕ್ಕೆ ಬೇರೆ ಪಾ ಬಾಣಲಿ ಇರುತ್ತೆ, ಬಟ್ ಈ ನಮ್ಮ ಮನೇಲಿ ಇರಲಿಲ್ಲ. ಈ ಸಣ್ಣ ಉರಿಯಲ್ಲಿ ಈ ಒಂದು ಹಿಟ್ಟನ್ನು ಹಾಕ್ಕೊಳ್ಬೇಕು. ಅದು ನೀಟಾಗಿ ನೋಡಿ ಈ ರೀತಿ ಕುದೀತಾ ಇದೆ, ಮುಟ್ಲಿಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಸ್ವಲ್ಪ ಇದು ಕು ಸ್ವಲ್ಪ ಕುದಿಯೋದು ಕಡಿಮೆ ಆದ ತಕ್ಷಣ ಇದನ್ನು ಮಗ್ಚಾಕಬೇಕು. ಈ ರೀತಿ ಮಗ್ಚಾಕೋಣ. ಇದಕ್ಕೆ ಎಣ್ಣೆ ಮುಣ್ಕು ಅಂತ ಇದಕ್ಕೆ ಕರೀತಾರೆ ಅಂತ ಅನಿಸುತ್ತೆ. ಈ ರೀತಿ ಕಜ್ಜಾಯಗಳು ರೆಡಿ ಆದವು. ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಒಂದು ಬೇರೆ ಯಾವುದೇ ಕೂಡ ನಾವು ಹಿಟ್ಟು ಇದನ್ನು ಇದು ಆ್ಯಡ್ ಮಾಡಿರೋದಿಲ್ಲ. ಕೇವಲ ಅಕ್ಕಿ, ಬೆಲ್ಲ, ಹಣ್ಣು, ಏಲಕ್ಕಿ, ಕಾಯಿ ತುರಿ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇ ಕೂಡ ನಾವು ಇಟ್ಕೊಂಡು ತಿನ್ಬೋದು. ಅದೇ ಹಿಟ್ಟಿಂದ ನಾನು ಪಡ್ಡು ಕೂಡ ಮಾಡ್ಕೋಬೋದು. ಅಂದರೆ ತೀರಾ ಎಣ್ಣೆ ಇಷ್ಟ ಪಡದೇ ಇರೋರಿಗೆ ಪಡ್ಡನ್ನು ಮಾಡ್ಬೋದು. ಈ ರೀತಿ ಪಡ್ಡಿನ ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಅದು ಬಿಸಿ ಆದಮೇಲೆ ಇದೇ ಹಿಟ್ಟನ್ನು ಈಗ ರೆಡಿ ಮಾಡ್ಕೊಂಡಿದ್ನಲ್ಲ, ಇದೇ ಹಿಟ್ಟನ್ನು ಇಲ್ಲಿ ಹಾಕ್ತೀನಿ ನೋಡಿ. ಅಂದರೆ ಇದು ಅಷ್ಟೊಂದು ಎಣ್ಣೆ ಬೇಕಾಗಿರೋದಿಲ್ಲ, ಅಂದರೆ ತುಪ್ಪ ಹಾಕಿದ್ದೀನಿ. ಬಟ್ ಈ ಆ ಎರಿಯಪ್ಪ ಕಜ್ಜಾಯಕ್ಕೆ ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಎಣ್ಣೆ ಕಡಿಮೆ ಇರುತ್ತೆ. ಎಣ್ಣೆ ಎಣ್ಣೆ ಜಾಸ್ತಿ ಅನ್ನೋರು, ಕಜ್ಜಾಯ ಬೇಡ ಅನ್ನೋರಿಗೆ ಈ ಪಡ್ಡನ್ನು ಮಾಡ್ಕೊಳ್ಬೋದು. ತೀರಾ ಈ ಪಡ್ಡು ಕೂಡ ಇಷ್ಟ ಇಲ್ಲ ಅಂತಂದರೆ ಸೇಮ್ ಇದೇ ಹಿಟ್ಟಲ್ಲಿ ದೋಸೆಗಳನ್ನು ಕೂಡ ನಾವು ಮಾಡ್ಕೊಳ್ಬೋದು. ಇದಕ್ಕೆ ಕಬ್ಬಿಣದ ಕಾವಲಿಯನ್ನು ತಗೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ನಾನಿಲ್ಲಿ ಎಣ್ಣೆ ಹಚ್ಕೊಳ್ಳೋಕೆ ಬಳಸಿರುವಂಥ ಕುಂಚ ಕುಂಚ ಅಂತ ಕರೆಯಲಾಗುತ್ತೆ ಇದಕ್ಕೆ. ಇದು ಬಾಳೆ ದಿಂಡಿನ ಕುಂಚ. ಬಾಳೆ ಎಲೆಯ ತುದಿಯನ್ನು ನೀಟಾಗಿ ಕಟ್ ಮಾಡಿಕೊಂಡು ತೊಳೆದು ಈ ರೀತಿ ಎಣ್ಣೆ ಹಚ್ಚೋದಕ್ಕೆ ನಮ್ಮ ಮಲೆನಾಡು ಸೈಡು ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ತಾರೆ. ಯಾವುದೇ ಸಿಲಿಕಾನ್ ಇದನ್ನು ಬ್ರಷನ್ನು ಯೂಸ್ ಮಾಡ್ಕೊಳ್ಳೋದಿಲ್ಲ. ಇದೇ ರೀತಿ ಯೂಸ್ ಮಾಡಿ ನೀಟಾಗಿ ಅದೇ ಹಿಟ್ಟನ್ನು ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ದೋಸೆಯನ್ನು ನೀಟಾಗಿ ಹಾಕಿದ ನಂತರ ಸ್ವಲ್ಪ ಇದು ದಪ್ಪನೇ ಬರುತ್ತೆ, ಅಂದರೆ ಸ್ಮೂತ್ ಮೆತ್ತಗೆ ಬರ ಬರಬೇಕಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ದೋಸೆಯನ್ನು ಹಾಕಿ ಆ ದೋಸೆಗೆ ತುಪ್ಪ ಹಾಕ್ಕೊಂಡು ನಾವು ತಿನ್ಬೋದು. ನೆಕ್ಸ್ಟ್ ಈ ಹಲಸಿನ ಹಣ್ಣಿನ ಸೀಸನಲ್ಲಿ ಮತ್ತೆ ಮಾಡ್ಕೊಳ್ಳೋದಂದರೆ ಫೇಮಸ್ ಅಂತಂದರೆ ಕಡುಬು. ಈ ಕಡುಬಿಗೆ ಅಕ್ಕಿಯನ್ನು ತೊಗೊಂಡು ನೀಟಾಗಿ ಹುರಿದ್ಕೊಳ್ಬೇಕು. ಈ ರೀತಿ ಕೊಟ್ಟೆಗಳನ್ನು, ಬಾಳೆಗಳ ಕೊಟ್ಟೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೂ ಕೂಡ ಹಲಸಿನ ಹಣ್ಣು ಬೇಕಾಗಿರುತ್ತೆ. ಅದು ಅದೇ ಹಿಟ್ಟಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ, ಇದ್ರ ಸ್ವಲ್ಪ ಪ್ರೊಸೀಜರ್ ಚೇಂಜು. ಅಕ್ಕಿಯನ್ನು, ಒಣ ಅಕ್ಕಿಯನ್ನೇ ಅಂದರೆ ಹುರಿದಂಥ ಅಕ್ಕಿಯನ್ನು ಮಿಕ್ಸಿಯಲ್ಲಿ ರುಬ್ಕೊ ಬೀಸ್ಕೊಳ್ಬೇಕು. ಬೀಸಿ ಅದಕ್ಕೆ ಹಲಸಿನ ಹಣ್ಣಿನ ಪೇಸ್ಟು ಮತ್ತು ಕಾಯಿ ಕಾಯಿ ಮತ್ತು ನೆನೆಸಿರುವಂಥ ಶೇಂಗಾ ಬೀಜವನ್ನು ಹಾಕಿ ಕಡುಬನ್ನು ಈ ರೀತಿ ಕಟ್ಕೊಳ್ಬೇಕು. ನೀಟಾಗಿ ಈ ರೀತಿ ಕಡುಬನ್ನು ಕಟ್ಕೊಂಡು ಇದು ಬೇ ಬೇಯಿಸುವ ಸೇಮ್ ಕೊಟ್ಟೆ ಕಡುಬನ್ನು ನಿನ್ನೆ ಹೇಳಿದ್ದೆಲ್ಲ ಅದೇ ವಿಡಿಯೋದಲ್ಲಿ ಅದೇ ರೀತಿ ಇದನ್ನು ಬೇಯಿಸ್ಕೊಳ್ಬೇಕು. ಬೆಂಕಿಯ ಒಲೆಗಳಲ್ಲಿ ಬೇಯಿಸ್ಕೊಂಡ್ರೆ ಬೇಗ ಚೆನ್ನಾಗಿ ಬೇಯುತ್ತೆ. ಗ್ಯಾಸಲ್ಲಿ ಆದರೆ ತುಂಬ ಒಂದು ಮೂರು ನಾಲ್ಕು ತಾಸುಗಳು ಬೇಕು. ಬಟ್ ಇವಾಗ ಕುಕ್ಕರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಕಡುಬನ್ನು ಇಟ್ಟು ಅದು ಮುಳುಗೋಷ್ಟು ನೀರು ಹಾಕಿ ಕೂಡ ಬೇಯಿಸ್ಕೊಳ್ತಾರೆ. ಬಟ್ ಏನಿಲ್ಲ ಅಂದರೂ ಒಂದು ಟೆನ್ ಟು ಟ್ವೆಲ್ ವಿಸಿಲನ್ನು ನಾವು ಕುಕ್ಕರಲ್ಲಿ ಹಾಕ್ಸ್ಕೊಳ್ಬೇಕಾಗತ್ತೆ. ಬೆಂಕಿ ಈಸಿಯಾಗಿ ಇರೋರು ಅಥವಾ ನಮ್ಮ ಮಲೆನಾಡು ಸೈಡಲ್ಲಿ ಈ ರೀತಿಯೇ ಬೇಯಿಸ್ಕೊಳ್ತಾರೆ. ಈ ರೀತಿ ಬಿಸಿ ಬಿಸಿ ಕಡುಬು ತಿನ್ನೋಕೆ ರೆಡಿಯಾಗಿದೆ. ಇದಕ್ಕೂ ಕೂಡ ಮೇಲೆ ತುಪ್ಪಗಳನ್ನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ಪ್ರಕೃತಿಯ ಕೊಡುಗೆಗಳು. ಇದು ಮಧ್ಯ ಮಧ್ಯ ಕಾ ತೆಂಗಿನ ತೆಂಗಿನಕಾಯಿ ಚೂರುಗಳು ಹಾಗೂ ನೆನೆಸಿಟ್ಟಿರುವಂತಹ ನೆನೆಸಿ ಹಾಕಿರುವಂತಹ ಶೇಂಗಾ ಬೀಜ ಎಲ್ಲ ಸಿಗ್ತಾ ಇದೆ. ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಮಾವಿನ ಹಣ್ಣಿನ ಶೇಖರಣೆ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಮಾವಿನ ಹಣ್ಣು ಸೀಸನ್ ಕೂಡ ಮುಗಿತಾ ಬಂತು. ಮನೇಲಿ ಮಾವಿನ ಹಣ್ಣಿದ್ದು ಅದನ್ನು ನೀಟಾಗಿ ಈ ರೀತಿ ನೀರು ಹಾಕಿ ತೊಳ್ಕೊಂಡು ಈ ಮಾವಿನ ಹಣ್ಣುಗಳನ್ನು ಸಣ್ಣ ಸಣ್ಣ ಚೂರುಗಳಾಗಿ ಹೋಳುಗಳಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಕಟ್ ಮಾಡ್ಕೊಂಡಿರೋ ಮಾವಿನ ಹಣ್ಣಿನ ಹೋಳುಗಳಿಗೆ ಕೆ ಒಂದಿಷ್ಟು ಪೇಸ್ಟನ್ನು ಮಾಡಬೇಕಾಗತ್ತೆ. ಇದಕ್ಕೆ ಕಾಯಿ ತುರಿ, ಗೋಡಂಬಿ, ಬಾದಾಮಿ, ಬಿಳಿ ಎಳ್ಳು ಇವುಗಳನ್ನ ಸ್ವಲ್ಪ ಹುರ್ಕೊಳ್ಬೇಕು ಹಸಿ ವಾಸನೆ ಹೋಗೋವರೆಗೂ. ಮತ್ತು ಎರಡು ಏಲಕ್ಕಿ ಕೂಡ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡು, ಹುರಿದಾದ್ಮೇಲೆ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇದನ್ನು ಈ ರೀತಿ ಸೋಸ್ಕೋಬೇಕಾಗತ್ತೆ. ಈ ಮೇಲ್ಗಡೆ ಇರುವಂಥ ಜಟ್ಟನ್ನು ಹಾಕೋ ಹಾಗಿಲ್ಲ, ಜಸ್ಟ್ ಸೋಸ್ಕೊಂಡಿರೋ ನೀರನ್ನು ಮಾತ್ರ ಇದಕ್ಕೆ ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ಈ ಒಂದು ಮಿಶ್ರಣಕ್ಕೆ ಬೆಲ್ಲಗಳನ್ನ ಸೇರಿಸ್ಬೇಕು. ಬೆಲ್ಲವನ್ನು, ಇದು ಜೋನಿ ಬೆಲ್ಲ, ನಾವು ಮಲೆನಾಡು ಸೈಡು ಈ ಜೋನಿ ಬೆಲ್ಲವನ್ನೇ ಜಾಸ್ತಿ ಯೂಸ್ ಮಾಡ್ಕೊಳ್ತೀವಿ. ಈ ರೀತಿ ಬೆಲ್ಲವನ್ನು ಹಾಕಿದ ನಂತರ ನೀಟಾಗಿ ಇವುಗಳನ್ನ ಟರ್ನ್ ಮಾಡಬೇಕು. ನೆಕ್ಸ್ಟ್ ಇದಕ್ಕೆ ಬೇಕಿದ್ದರೆ ಗೋಡ ಬಾದಾಮಿ ಮತ್ತು ಗೋಡಂಬಿ ಚೂರುಗಳನ್ನ ಕೂಡ ಹಾಕ್ ಹಾಕ್ಬೋದು. ಇದನ್ನು ನಾವು ಅಕ್ಕಿ ರೊಟ್ಟಿ ಜೊತೆಗೆ ತಿನ್ಬೋದು ಅಥವಾ ಹಲಸಿನ ಹಣ್ಣಿನ ಪದಾರ್ಥಗಳ ಜೊತೆಗೂ ತಿನ್ಬೋದು. ಇವೆಲ್ಲ ನಮಗೆ ಪ್ರಕೃತಿ ಈ ಮಳೆಗಾಲದಲ್ಲಿ ನೀಡಿರುವಂಥ ಅದ್ಭುತ ರುಚಿಗಳು ಹಾಗೂ ಸುಗಂಧಿತಂತಹ ಹೂಗಳು. ಈ ನಿರ್ದಿಷ್ಟ ಮಾನ್ಸೂನ್ ಸಸ್ಯಗಳಿಗೆ ವಿಶೇಷವಾದಂತಹ ಆರೈಕೆ ಅಥವಾ ನಿರ್ವಹಣೆಯ ಅಗತ್ಯವಿರೋದಿಲ್ಲ. ಅಂದರೆ ಗೊಬ್ಬರವಿಲ್ಲದೆ ತಾವಾಗಿಯೇ ಬೆಳೀತವೆ. ಮಳೆಗಾಲ ಮುಗಿದ ನಂತರ ಈ ಹೂ ಬಿಡುವ ಸಸ್ಯಗಳಲ್ಲಿ ಕೆಲವು ಕಣ್ಮರೆಗಳಾಗ್ತವೆ. ಮುಂದಿನ ಮಾನ್ಸೂನ್ ಮಳೆಯ ಹನಿಗಳು ಭೂಮಿಗೆ ಅಪ್ಪಳಿಸಿದಾಗಲೇ ಅವು ಮತ್ತೆ ಜೀವಂತವಾಗ್ತವೆ. ಇದು ನಿಜವಾಗಿಯೂ ನಮ್ಮ ಪ್ರಕೃತಿಯ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಹೀಗೆ ಮಲೆನಾಡಿನ ಮಳೆಗಾಲ ತನ್ನದೇ ಆದ ಆರೋಗ್ಯಕರ ತಿನಿಸುಗಳು ಹಾಗೂ ಕಣ್ಣಿಗೆ ಆಕರ್ಷಕ ಹೂಗಳನ್ನ ಹೊತ್ತು ತಂದು ಮನುಷ್ಯರಿಗೆ ಖುಷಿಯನ್ನು ನೀಡ್ತವೆ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.